Hello friends, welcome back to my channel. ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ. ಆಫ್ಟರ್ ಲಾಂಗ್ ಬ್ಯಾಕ್ ಮತ್ತು ನಾನು ವ್ಲಾಗನ್ನು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಲಿಡೇಸ್ಗೆ ನಾವು ಎಲ್ಲಿ ಹೋಗಿದ್ವಿ ಅನ್ನೋದನ್ನು ಇವಾಗ ನಾನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವೀಡಿಯೋಸ್ ಎಲ್ಲ ಶೂಟ್ ಮಾಡಿಬಿಟ್ಟು ಭಾಳ ದಿನ ಆಗಿತ್ತು, ಬಟ್ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ ಆ್ಯಕ್ಚುಲಿ ಯಾವತ್ತೂ ನಂದು ಇದೇ ಪ್ರಾಬ್ಲಮ್ ಆಗ್ತೈತಿ. ವಿಡಿಯೋ ಏನೋ ಶೂಟ್ ಮಾಡಿ ಇಟ್ಟಿರ್ತೀನಿ, ಬಟ್ ಅಪ್ಲೋಡ್ ಮಾಡೋಕೆ ನಂಗೆ ಭಾಳ ಟೈಮ್ ತೊಗೊಳ್ತೈತಿ. ಹಾಲಿಡೇಸ್ಗೆ ನಾವೆಲ್ಲ ಸ್ವಲ್ಪ ಹೊರಗಡೆ ಹೋಗಿದ್ವಿ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಇವಾಗ ಶೇರ್ ಮಾಡಬೇಕು ಅಂತ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಎಕ್ಸಾಮ್ಸ್ ಎಲ್ಲ ಮುಗಿದ ಮೇಲೆ ನಾವು ಮುಂಬೈಗೆ ಹೋಗ್ಬೇಕಂತ ಹೇಳಿ ರಿಸರ್ವೇಷನ್ ಮಾಡಿಸಿದ್ವಿ. ಸೊ ಅದರ ಪ್ರಕಾರ ನಾವೀಗ ಟ್ರೈನ್ ಹತ್ಕೊಂಡಿವಿ. ನಮಗೆ ಡೈರೆಕ್ಟ್ ರಾಣೆಬೆನ್ನೂರಿಂದ ಮುಂಬೈಗೆ ಟ್ರೈನ್ ಸಿಗಲಿಲ್ಲ ಬುಕ್ಕಿಂಗ್, ಯಾಕಂದರೆ ಹಾಲಿಡೇಸ್ ಇದ್ದಿದ್ದರಿಂದ ಆಲ್ಮೋಸ್ಟ್ ಎಲ್ಲ ಬುಕ್ಕಿಂಗ್ ಆಗಿತ್ತು. ನಾವು ಕೂಡ ಸ್ವಲ್ಪ ರಿಸರ್ವೇಷನ್ ಮಾಡ್ಸೋಕೆ ಲೇಟ್ ಮಾಡಿದ್ವಿ, ಹಾಗಾಗಿ ನಮ್ಗೆ ಸ್ವಲ್ಪ ಡೈರೆಕ್ಟ್ ಸಿಗಲಿಲ್ಲ. ಏನಾಯ್ತಪ್ಪ ಅಂದ್ರೆ ನಾವು ರಾಣೆಬೆನ್ನೂರಿಂದ ಹುಬ್ಳಿಗೆ ಫಸ್ಟಿಗೆ ಬುಕ್ ಮಾಡಿಸಿದ್ವಿ. ಹುಬ್ಳಿಯಿಂದ ಮತ್ತು ನಮ್ಗೆ ಮುಂಬೈದು ಬಸ್ ಸಾರಿ ಟ್ರೈನ್ ಅಲ್ಲಿ ಚೇಂಜ್ ಮಾಡಬೇಕಿತ್ತು. ಹಾಗಾಗಿ ನಾವು ಈಗ ರಾಣೆಬೆನ್ನೂರಿಂದ ಹುಬ್ಳಿದು ಟ್ರೈನ್ ಹತ್ತೀವಿ. ಶತಾಬ್ದಿ ಟ್ರೈನ್ ಅದು ಹತ್ಕೊಂಡಿವಿ. ಹರಿಹರದಿಂದ ನನ್ನ ತಂಗಿನೂ ಸೊ ಅಲ್ಲಿಂದ ಅವರು ಹತ್ತಿದ್ರು. ನನ್ನ ತಂಗಿ ಮತ್ತು ನಾನು ಇಬ್ಬರು ಕೂಡಿ ಹೊಂಟಿದ್ವಿ. ನಮ್ಮ ಮನೆಯವರಾಗಲಿ ಸೊ ಅವ್ರ ಮನೆಯವರಾಗಲಿ ಬರ್ತಾ ಇಲ್ಲ, ಯಾಕಂದರೆ ಆಫೀಸ್ ಇದ್ದಿದ್ದರಿಂದ ಅವರು ಬರೋ ಹಾಗೆ ಇಲ್ಲ. ಆಮೇಲೆ ಮಾರ್ಚ್ ಏಪ್ರಿಲ್ ಹೊಸ ಫೈ ಫೈನಾನ್ಷಿಯಲ್ ಇಯರ್ ಸ್ಟಾರ್ಟ್ ಆಗ್ತೈತಿ. ಸೊ ಅವರೆಲ್ಲ ಸ್ವಲ್ಪ ಬ್ಯುಸಿ ಇರ್ತಾರೆ. ಹಂಗೇಳಿ ನಾವು ನಾವು ಜೋಡಿ ಅಂದರೆ ನನ್ನ ತಂಗಿನೂ ಜೋಡಿ ಇದ್ಲು ಅಂಥೇಳಿ ನಾನು ಅವಳು ಜೊತೆಯಾಗಿ ಇವಾಗ ಹೋಗ್ತಾಯಿದ್ದೀವಿ. ಅಲ್ಲಿಂದ ನೋಡ್ರಿ ಈಗ ಹುಬ್ಳಿಗೆ ಬಂದು ಇಳ್ಕೊಂಡಿವಿ. ಒನ್ ಫೋರ್ಟಿ ಫೈವ್ ಏನೋ ಆಗಿತ್ತು ಬಂದಾಗ. ಸೊ ಅಲ್ಲಿ ಎಲ್ಲ ಸ್ವಲ್ಪ ಊಟ ಎಲ್ಲ ಮಾಡ್ಕೊಂಡ್ವಿ. ನಾವು ಬೆಳಗ್ಗೆ ಬರ್ಬೇಕಂದ್ರೇ ಬಾಕ್ಸ್ ತೊಗೊಂಬಂದಿದ್ವಿ, ಯಾಕಂದರೆ ಹೊರಗಡೆದು ಬೇಡ ಅಂತ ಹೇಳಿ ಮನೆಗೆ ಬಾಕ್ಸ್ ಎಲ್ಲ ನಾವು ಲಂಚ್ ಪ್ರಿಪ್ರೇಷನ್ ಮಾಡ್ಕೊಂಬಂದಿದ್ವಿ, ಕಟ್ಕೊಂಡು ಬಂದಿದ್ವಿ. ಸೊ ಅಲ್ಲಿಂದ ನೋಡ್ರಿ ಇವಾಗ ಮತ್ತೆ ಮುಂಬೈದು ಟ್ರೈನ್ ಹತ್ಕೊಂಡಿವಿ. ನಮ್ದು ಏನಪ್ಪ ಅಂತಂದ್ರೆ ಲೋವರ್ ನಮ್ದು ಇರಲಿಲ್ಲ, ಎರಡು ಅಪ್ ಮಿಡಲ್ ಮತ್ತು ಎರಡು ಅಪ್ಪರು ಮತ್ತು ಒಂದು ಸೈಡ್ ಅಪ್ಪರ್ ಇತ್ತು. ಆದ್ರೆ ಲಕ್ಕಿಲಿ ಏನಪ್ಪ ಅಂದ್ರೆ ನಮ್ಗೆ ಬೆಳಗಾವ್ ಮತ್ತು ಬೆಳಗಾವ್ ತನಕ ಯಾರೂ ಇಲ್ಲಿ ನಾವು ಲೋವರ್ ಇತ್ತರಲ್ಲ, ಸೊ ಅವ್ರು ಯಾರೂ ಬಂದಿರಲಿಲ್ಲ. ಬೆಳಗಾವ್ ತನಕ ನಾವು ಕೆಳಗಡೆ ಲೋವರ್ ಕುತ್ಕೊಂಡಿದ್ವಿ. ಅದಾದಮೇಲೆ ಬೆಳಗಾವ್ಗೆ ಒಬ್ಬರು ಹತ್ಕೊಂಡಿದ್ರು. ಆಮೇಲೆ ಇನ್ನೊಬ್ಬರು ಲೋವರ್ ಸೀಟ್ನವರು ಮೀರಜ್ಗೆ ಹತ್ಕೊಂಡ್ರು. ನಾವು ಆ್ಯಕ್ಚುಲಿ ಮೀರಜ್ ತನಕ ಆರಾಮಾಗಿ ಏನೂ ಟೆನ್ಷನ್ ಇಲ್ದನ ಆರಾಮಾಗಿ ಹೊಂಟಿದ್ವಿ. ನಮ್ಮ ತನ್ವಿ ನೋಡ್ರಿ ಇಲ್ಲಿ ಮೇಲೆ ಹತ್ತೋದು ಇಳಿಯೋದು, ಖಾಲಿ ಇದ್ದಿದ್ದರಿಂದ ಆಕಿನೂ ಮೇಲ್ಗಡೆ ಇಪ್ಪತ್ತು ಸಲ ಹತ್ತೋದು ಇಪ್ಪತ್ತು ಸಲ ಇಳಿಯೋದು ಹಂಗೆ ಮಾಡ್ತಾಯಿದ್ಲು. ಆಮೇಲೆ ನಮ್ಮ ಮಾನ್ವಿಗೆ ನಮ್ಮ ತಂಗಿ ಮಗಳು ಅವಳು ಕೀರ್ತನ ಅಂತ ಅವಳ ಹೆಸರು. ಅವಳು ಆ್ಯಕ್ಚುಲಿ ಫೋರ್ತ್ ಸ್ಟ್ಯಾಂಡರ್ಡು, ಇವಳು ಮಾನ್ವಿ ಥರ್ಡ್ ಸ್ಟ್ಯಾಂಡರ್ಡು. ಆಲ್ಮೋಸ್ಟ್ ಇಬ್ಬರು ಈಕ್ವಲ್ ಏಜ್ನವರು. ಇಬ್ಬರು ಭಾಳಷ್ಟು ಹಚ್ಕೊಂಡಾರ ಅಂದ್ರೆ ಒಬ್ರಿಗೆ ಬಿಟ್ಟು ಒಬ್ರು ಇರಂಗಿಲ್ಲ, ಹಂಗೆ ಹಚ್ಕೊಂಡ್ಬಿಟ್ಟಿದ್ದಾರೆ. ನೋಡ್ರಿ ಆಕೆ ಸಿಕ್ಕ ಮೇಲೆ ಆಕೆ ನಮ್ಮ ಮಾನ್ವಿ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ಲು, ಆಕೆ ಜೊತೆ ಮಾತಾಡ್ಕೊಂತ ಆಕೆ ಜೊತೆನ ಆಲ್ಮೋಸ್ಟ್. ಆಮೇಲೆ ಹಾಲಿಡೇಸ್ ಒಳಗೂ ಮೋಸ್ಟ್ ಆಫ್ the time ಆಕಿ ಪರಿ ಜೊತೆನ ಸ್ಪೆಂಡ್ ಮಾಡ್ತಾಯಿದ್ಲು. ನಮ್ಮ ತನ್ವಿ ಮಾತ್ರ ಅವಳು ಯಾರ ಜೊತೆನೂ ಮಿಂಗಲ್ ಆಗಂಗಿಲ್ಲ, ಇಂಡಿಪೆಂಡೆಂಟಾಗಿ ಎಲ್ಲರ ಜೊತೆನೂ ಆಕಿ ಆಕಿಗೆ ಹೆಂಗೆ ಇಷ್ಟ ಬರ್ತೈತಿ ಹಂಗೆ ಅವಳು ಇರ್ತಾಯಿದ್ಲು. ನೋಡ್ರಿ ಇಲ್ಲಿ ಬೆಳಗಾವು ಇಲ್ಲ, ಇನ್ನು ನಾವು ಬೆಳಗಾವು ಇನ್ನೂ ಬಂದಿರಲಿಲ್ಲ. ಹೊರಗಡೆ ನೋಡ್ರಿ ಇಲ್ಲಿ ಫುಲ್ ಗ್ರೀನರಿ ಮಸ್ತ್ ಮಸ್ತ್ ಇತ್ತು. ನಮಗೆ ವಿಂಡೋ ಸೀಟ್ ಸಿಕ್ಕಿದ್ರಿಂದ ಆರಾಮಾಗಿ ಹೊರಗಡೆ ಎಲ್ಲ ಸೀನ್ರಿ ನೋಡಿಕೊಂಡು ಆರಾಮಾಗಿ ಹೊಂಟಿದ್ವಿ. ಏನೋ ಫುಲ್ ಖುಷಿ ಒಂಥರ ಅನಿಸ್ತಾ ಇತ್ತು. ಯಾಕಂದ್ರೆ ಮಾ ಟೂ ಇಯರ್ಸ್ ಆದಮೇಲೆ ನಾವು ಮತ್ತೆ ಮುಂಬೈಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಹುಡುಗರು ಕೂಡ ಭಾಳ ಎಕ್ಸೈಟ್ ಆಗಿದ್ದರು. ಆಮೇಲೆ ಹಾಲಿಡೇಸ್ ಇದ್ದಿದ್ದರಿಂದ ಅವ್ರಿಗೂ ಕೂಡ ಏನು ಹೋಮ್ವರ್ಕು, ಸ್ಕೂಲು ಅದು ಇದು ಟೆನ್ಷನ್ ಇರಲಿಲ್ಲ. ಸೊ ಹಾಗಾಗಿ ಎಲ್ಲರೂ ಫುಲ್ ಖುಷ್ ಮೋಡ್ ಒಳಗೆ ಹೊಂಟಿದ್ವಿ. ಲಾಸ್ಟ್ ಟೈಮ್ ಹೋದಾಗ ನಮ್ಮ ತನ್ವಿ ಭಾಳ ಸಣ್ಣಕ್ಕಿ ಇದ್ಲು. ಅವಾಗ ಆಕಿ ಜಸ್ಟ್ ಒಂದು ಫೋರ್ ಇಯರ್ಸ್ ಅಥವಾ ಹಾಂ ಫೋರ್ ಇಯರ್ಸ್ ಏನೋ ಇದ್ಲು ಅವಳು. ಅವಾಗ ಜಸ್ಟ್ ಒಂದು ಏಯ್ಟ್ ಡೇಸ್ ಅಷ್ಟೇ ನಾವು ಇದ್ದು ಬಂದಿದ್ವಿ. ನಮ್ಮ ತಮ್ಮನ ಮದುವೆ ಇತ್ತು, ಲಾಕ್ಡೌನಲ್ಲಿ ಮದುವೆ ಆಗಿತ್ತು. ಜಸ್ಟ್ ಒಂದು ಫಿಫ್ಟಿ ಜನ ಸೇರ್ಕೊಂಡ್ಬಿಟ್ಟು ನಾವು ಮದುವೆನ ಮಾಡಿದ್ವಿ. ಜಸ್ಟ್ ಒಂದು ಏಯ್ಟ್ ಡೇಸ್ ಅಷ್ಟೇ ನಾನು ಹೋಗಿದ್ದೆ. ಆಮೇಲೆ ಹೋಗೋಕೆ ಆಮೇಲೆ ಜಾಸ್ತಿ ಇರೋಕ್ಕಾಗಲಿಲ್ಲ. ಲಾಕ್ಡೌನ್ ಇದ್ದಿದ್ದರಿಂದ ಮತ್ತೆ ಏನೋ ಪ್ರಾಬ್ಲಮ್ ಆಗಬಾರ್ದು. ಆ್ಯಕ್ಚುಲಿ ಮುಂಬೈ ಒಳಗೆ ಅವಾಗ ಕೊರೋನಾದ್ದು ಜಾಸ್ತಿ ಇತ್ತಲ್ಲಿ. ಸೊ ಹಂಗಾಗಿ ನಾನು ಸಣ್ಣ ತನ್ವಿ ಮತ್ತು ಮಾನು ಸಣ್ಣವರಿದ್ದರು ಅಂತ ಹೇಳಿ ನಾನು ಜಾಸ್ತಿ ದಿನ ಇರೋಕ್ಕೆ ಹೋಗಲಿಲ್ಲ. ಬೇಗನೆ ಮದ್ವೆ ಮುಗಿಸ್ಕೊಂಡು ಬಂದುಬಿಟ್ಟಿದ್ದೆ. ಹಾಗಾಗಿ ಮತ್ತು ಲಾಸ್ಟ್ ಇಯರ್ ಹೋಗ್ಬೇಕಂದ್ರೆ ಏನಾಗಿತ್ತು ಅಂದ್ರೆ ನಮ್ಮದು ಶ ಟ್ರಾನ್ಸ್ಫರ್ ನಮಗೆ ಚನ್ನಗಿರಿಯಿಂದ ನಾವು ರಾಣೆಬೆನ್ನೂರಿಗೆ ನಮಗೆ ಟ್ರಾನ್ಸ್ಫರ್ ಆಗಿತ್ತು. ಆ ಶಿಫ್ಟಿಂಗ್ ಒಳಗೆ ನಂದು ಫುಲ್ ಹಾಲಿಡೇಸ್ ಆಗಲಿ, ನಮ್ಮ ಮಕ್ಕಳದ್ದು ಹಾಲಿಡೇಸ್ ಲಾಸ್ಟ್ ಇಯರ್ ಸರಿ ಆಗಿರಲಿಲ್ಲ. ನನಗೂ ಕೂಡ ಬೇಜಾರಾಗಿತ್ತು, ಎಲ್ಲೂ ಹೋಗಿಲ್ಲ ಅಂತ ಹೇಳಿ ಅಮ್ಮನ ಮನೆಗೆ. ಸೊ ಹಾಗಾಗಿ ಬಂದಿದ್ವಿ. ನೋಡಿರಿ ಈಗ ಮಾರ್ನಿಂಗ್ ಫೈವ್ ಥರ್ಟಿ ಅಥವಾ ಸಿಕ್ಸ್ ಓ ಕ್ಲಾಕ್ ಏನೋ ಆಗಿತ್ತು. ಇವಾಗ ಮುಂಬೈ ಹತ್ತಿರ ಇದೆ ಅಂತ ಹೇಳಿ ನಾವು ಒಂದು ಲೊಕೇಶನ್ ನಾನು ಟ್ರೇಸ್ ಮಾ ಟ್ರ್ಯಾಕ್ ಮಾಡ್ತಾ ಇದ್ದೆ ಎಲ್ಲಿದ್ದೀವಿ ಅಂತ ಹೇಳಿ. ಆ್ಯಕ್ಚುಲಿ ನನ್ನ ತಮ್ಮ ನಂಗೆ ಹೇಳಿದ್ದ, ಜಾಸ್ತಿ ಹೊತ್ತು ಟ್ರೈನ್ ನಿಲ್ಲಂಗಿಲ್ಲ, ಜಸ್ಟ್ ಒಂದು ಟೂ ತ್ರೀ ಮಿನಿಟ್ಸ್ ಅಷ್ಟೇ, ಒಂದು ಟೂ ಮಿನಿಟ್ಸ್ ಅಷ್ಟೇ ನಿಂತ್ಕೊತೈತಿ. ಆಲ್ಮೋಸ್ಟ್ ನೀವು ಬ್ಯಾಗೆಲ್ಲ ಲಗೇಜ್ ಎಲ್ಲ ತೊಗೊಂಡು ನೀವು ಡೋರ್ ಹತ್ರ ಬಂದು ನಿಂತ್ಕೊಂಡಿರಿ ಹತ್ತಿರ ಬಂದಾಗ ಅಂತ ಹೇಳಿದ್ದ. ಅದಕ್ಕೆ ನೋಡ್ರಿ ಇಲ್ಲಿ ಎಲ್ಲರಿಗೂ ಹುಡುಗರ್ಗೆ ರಾತ್ರಿ ಎಲ್ಲ ಮಲ್ಕೊಂಡಿದ್ರಲ್ಲ ಅವ್ರನ್ನೆಲ್ಲ ಎಬ್ಬಿಸಿ ಲಗೇಜೆಲ್ಲ ಇವಾಗ ಫುಲ್ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀವಿ. ನಮ್ಮದು ಜಸ್ಟ್ ಅದು ಡೋರ್ ಹತ್ರನೇ ಇತ್ತು, ಹಾಗಾಗಿ ನಾವು ಇಲ್ಲೇ ಇಟ್ಕೊಂಡಿದ್ದೀವಿ. ಟ್ರಾಲಿ ಮತ್ತು ನಮ್ಮದು ಲಗೇಜೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀವಿ. ನೋಡಿರಿ ಇಲ್ಲಿ ನಿಮ್ಗೆ ಅರ್ಲಿ ಮಾರ್ನಿಂಗ್ ಈಗ six thirty, six forty five, six thirty ಆಗಿತ್ತು. ಎಷ್ಟು ಮಸ್ತ್ ಒಂದು ವ್ಯೂ ಕಾಣಿಸ್ತಾ ಐತಿ. ಫೈನಲಿ ನಾವೀಗ ಮುಂಬೈ ರೀಚ್ ಆಗಿದ್ದೀವಿ. ದೊಡ್ಡ ದೊಡ್ಡ ಬಿಲ್ಡಿಂಗ್ ನೋಡೋದ ಒಂದು ಖುಷಿ ಇಲ್ಲಿ ಮುಂಬೈ ಒಳಗೆ. ನಮ್ಮ ಕಡೆ ಎಲ್ಲ ಅಷ್ಟೊಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರಂಗಿಲ್ಲ, ಇದ್ರೂ ಅಲ್ಲಿ ಒಂದು ಇಲ್ಲೊಂದು ಅಷ್ಟೇ ನೋಡೋಕೆ ಸಿಗ್ತಾವೆ ನಮ್ಗೆ. ಬಟ್ ಇಲ್ಲಿ ಎಲ್ಲ ಎಲ್ಲಿ ನೋಡಿದ್ರಲ್ಲೇ ನೋಡ್ರಿ ಇಂಥ ಮತ್ತು ದೊಡ್ಡ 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 ಒಂದು ಬಿಲ್ಡಿಂಗ್ ನೋಡೋಕೆ ಸಿಗ್ತಾವೆ. ಒಂದು ಮಿನಿಮಮ್ ಒಂದು ಸೆವೆನ್ ಟು ಏಯ್ಟ್ ಫ್ಲೋರ್ಸ್ದು ಇದ್ದೇ ಇರ್ತೈತಿ. ಮಿನಿಮಮ್ ಅಂದ್ರೆ ಒಂದು seven to eight floors, maximum ಒಂದು ಹದಿನೈದರಿಂದ ಇಪ್ಪತ್ತು ನಾವು ಇಲ್ಲಿ ಫ್ಲೋರಿಂದು ಬಿಲ್ಡಿಂಗ್ ನೋಡಿದ್ದೀವಿ. ಮಸ್ತ್ ನೋಡೋಕೆ ಒಂದು ಖುಷಿ ಆಗ್ತೈತಿ. ಮುಂಬೈ ಅಂದ ತಕ್ಷಣ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅನ್ನೋ ನೆನಪಾಗ್ತೈತಿ. ಆಮೇಲೆ ಆಲ್ಮೋಸ್ಟ್ ಈಗ ಸಿಕ್ಸ್ ಫೋರ್ಟಿ ಫೈವ್ ಆಗಿತ್ತು, ಬಂದು ನಾವು ರೀಚ್ ಆಗಿದ್ದೀವಿ. ನೋಡ್ರಿ ಇಲ್ಲಿ ಬೆಳಗ್ಗೆ ನಮ್ಮ ಅಪ್ಪ ಅವರು, ಸೋಹನ್ ಮತ್ತು ನನ್ನ ತಮ್ಮ. ಸೋಹನ್ ನಮ್ಮ ಅಕ್ಕನ ಮಗ. ಅವರು ಮೂರು ಜನ ನಮಗೆ ಈಗ ಪಿಕಪ್ ಮಾಡಕ್ಕೆ ಬಂದಿದ್ದರು. ಇಲ್ಲಿಂದ ನಾವು ಮತ್ತೆ ನಾವೀಗ ಇಳ್ಕೊಂಡಿದ್ದು ಠಾಣೆಗೆ, ನಮ್ಗೆ ಠಾಣೆಗೆ ಸಿಕ್ಕಿತ್ತು. ಸೊ ಅಲ್ಲಿಂದ ನಾವು ಮತ್ತೆ ಬದ್ಲಾಪುರಕ್ಕೆ ಲೋಕಲ್ ಟ್ರೈನ್ ಒಳಗೆ ಹೋಗಬೇಕಾಗಿತ್ತು ಅಂಥೇಳಿ ನಾವೀಗ ಮೇಲ್ಗಡೆ ಹಿಂಗೆ ನಿಂತ್ಕೊಂಡೀವಿ. ಅಂದರೆ ಯಾವ ಪ್ಲಾಟ್ಫಾರ್ಮ್ನಾಗ ಯಾವ ಟ್ರೈನ್ ಬರ್ತೈತೆ ಅಂತನ ಅಲ್ಲಿ ಗೊತ್ತಿರಂಗಿಲ್ಲ. ಹಾಗಾಗಿ ಮೇಲ್ಗಡೆ ಎಲ್ಲರೂ ನಿಂತ್ಕೊಂಡಿರ್ತಾರೆ. ಅನೌನ್ಸ್ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಅಥವಾ ಫೋರ್ ಫೈವ್ ಮಿನಿಟ್ಸ್ ಇದ್ದಾಗ ಅನೌನ್ಸ್ ಮಾಡ್ತಾರೆ ಯಾವ ಟ್ರೈನ್ ಯಾವ ಟ್ರ್ಯಾಕಿಗೆ ಬರ್ತೈತಿ ಅಂಥೇಳಿ. ನಾವು ಕೂಡ ನಮ್ದು ಬದ್ಲಾಪುರಿಗೆ ಹೋಗೋ ಟ್ರೈನ್ ಎಲ್ಲಿ ಬರ್ತಿ ಯಾವಾಗ ಎಲ್ಲಿ ಬರ್ತೈತಿ, ಯಾವ ಟ್ರ್ಯಾಕಿಗೆ ಬರ್ತೈತಿ ಅಂಥೇಳಿ ಮೇಲೆ ನಿಂತ್ಕೊಂಡು ವೇಟ್ ಮಾಡ್ತಾ ಇದ್ವಿ. ಫೈನಲಿ ನಮ್ದು ಇವಾಗ ಲೋಕಲ್ ಟ್ರೈನ್ ಬದ್ಲಾಪುರದ್ದು ಬಂತು, ಎಲ್ಲರೂ ಹತ್ಕೊಂಡೀವಿ. ನಮ್ಗೆ ಅಂದರೆ ಬದ್ಲಾಪುರಕ್ಕೆ ಮೆ ಮಾರ್ನಿಂಗ್ ಸ್ವಲ್ಪ ಬದ್ಲಾಪುರಕ್ಕೆ ಹೋಗೋ ಟ್ರೈನ್ ಖಾಲಿ ಇರ್ತಾವೆ. ಎಲ್ಲರೂ ಈ ಕಡೆ ಸಿ ಎಸ್ ಟಿ ಮತ್ತು ದಾದರ್ ಆ ಕಡೆ ಹೋಗೋ ಎಲ್ಲ ಟ್ರೈನ್ ಫುಲ್ ಆಗಿರ್ತಾವೆ. ನೋಡಿರಿ ಫುಲ್ ಖಾಲಿ ಖಾಲಿ ಐತಿ ಬದ್ಲಾಪುರ್ಗೆ ಹೋಗೋ ಟ್ರೈನು. ನೋಡಿರಿ ಎಲ್ಲರೂ ಇವಾಗ ತಮ್ಮ ತಮ್ಮ ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ನಾವು ಕೂಡ ನೋಡಿರಿ ನನ್ನ ತಮ್ಮ ಮತ್ತು ಸೋಹನ ಇಬ್ಬರು ಲಗೇಜ್ ಇಟ್ಕೊಂಡು ಅಲ್ಲೇ ಡೋರ್ ಹತ್ರನ ಇಟ್ಕೊಂಡಾರ. ಯಾಕಂದರೆ ಜಸ್ಟ್ ಒಂದು ಟೂ ಒಂದು ನಿಮಿಷನೂ ನಿಲ್ಲಂಗಿಲ್ಲ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಸೆಕೆಂಡ್ಸ್ ಅಷ್ಟೇ ನಿಂತ್ಕೊಂತೈತಿ. ಅಷ್ಟರೊಳಗೆ ನಾವು ಮತ್ತೆ ಇಳ್ಕೋಬೇಕು. ಸಣ್ಣ ಮಕ್ಳು ಇದ್ರ ಅಂಥೇಳಿ ಅವನು ಡೋರ್ ಹತ್ರನ ನಿಂತ್ಕೊಂಡಿದ್ದ. ಅಂದರೆ ಸ್ಟಾಪ್ ಆದ ತಕ್ಷಣ ಬೇಗ ಬೇಗ ಲಗೇಜ್ ಇಳಿಸ್ಕೋಬೋದು ಅಂಥೇಳಿ. ನಾವು ಬದ್ಲಾಪುರ್ಗೆ ಫೈನಲಿ ಇಳ್ಕೊಂಡು ಇವಾಗ ಆಟೋ ಒಳಗೆ ಹೊಂಟೀವಿ. ಹುಡುಗರು ಮತ್ತು ಲಗೇಜ್ ಇದ್ವು ಅಂತ ಹೇಳಿ ಒಂದು ಆಟೋ ಒಳಗೆ ಆಗಲಿಲ್ಲ, ನಾವು ಎರಡು ಆಟೋ ಮಾಡಿದ್ವಿ. ನೋಡ್ರಿ ಇವಾಗ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ನಾವು ಬಂದಾಗ ಹೆಂಗಿತ್ತು ಅಂದರೆ ಎಲ್ಲ ಸ್ವಲ್ಪ ಹಾಗೆ ಅನ್ನಿಸ್ತಾ ಐತಿ, ಬಟ್ ಏನೋ ಸ್ವಲ್ಪ ಚೇಂಜಸ್ ಆಗೈತಿ ಅಂತ ಅನ್ನಿಸ್ತಾ ಇತ್ತು. ಬಟ್ ಏನೋ ಖುಷಿ, ಅದೇ ಏರಿಯಾ, ಆಮೇಲೆ ಅದೇ ರೋಡು, ಆಮೇಲೆ ಅದೇ ಶಾಪ್ಗಳು, ಸೊ ಎಲ್ಲ ಆಲ್ಮೋಸ್ಟ್ ಸೇಮ್ ಅನ್ನಿಸ್ತಾ ಇತ್ತು. ಬಟ್ ಏನೋ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಇನ್ನೇನು ಹಾಲಿಡೇ ಬಂತು, ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಡಬ್ಬಿ ಕಟ್ಟೋದು ಆಗಲಿ, ಬೆಳಗ್ಗೆ ಬೇಗ ಎದ್ದು ಬ್ರೇಕ್ಫಾಸ್ಟ್ ಮಾಡೋದು, ಮಕ್ಳಿಗೆ ರೆಡಿ ಮಾಡೋದು, ಆ ಥರ ಟೆನ್ಷನ್ ಏನು ಇರೋಂಗಿಲ್ಲ. ಒಂದು ಅಟ್ಲೀಸ್ಟ್ ಒಂದು ಟೂ ತ್ರೀ ವೀಕ್ಸ್ ಆರಾಮಾಗಿ ಇರ್ಬೋದಲ್ಲ ಅಂತ ಹೇಳಿ ಏನೋ ಸ್ವಲ್ಪ ಖುಷಿ ಆಗ್ತಾಯಿತ್ತು. ಅದಕ್ಕಿಂತ ಖುಷಿ ಏನಪ್ಪ ಅಂದ್ರೆ ಹುಡುಗರು ಕೂಡ ಎಂಜಾಯ್ ಮಾಡ್ತಾರೆ. ಆಮೇಲೆ ಪರಿ ಕೂಡ ಬಂದಿದ್ಲು, ಆಮೇಲೆ ನಮ್ಮ ಅಕ್ಕನ ಮಕ್ಕಳೆಲ್ಲ ಇದ್ದರು ಅಲ್ಲಿ. ಸೊ ಅವ್ರ ಜೊತೆ ಎಲ್ಲ ಅಂದರೆ ನಾನು, ನಮ್ಮ ಅಕ್ಕ, ಆಮೇಲೆ ನಮ್ಮ ತಂಗಿ, ನನ್ನ ತಮ್ಮ, ನಾಲ್ಕು ಜನ ನಾವು ಮೂ ನಾಲ್ಕು ಜನ ನಾಲ್ಕು ನಾಲ್ಕು ದಿಕ್ಕಿಗೆ ಇದ್ದೀವಿ. ಸೊ ನಾವು ನಾಲ್ಕು ಜನ ಕೂಡೋದು ತುಂಬ ರೇರು. ಬಹಳ ಎಷ್ಟೋ ಒಂದು ಎರಡು ಮೂ ಎರಡು ಮೂರು ವರ್ಷಕ್ಕೆ ಒಂದು ಸಲ ಈ ಥರ ನಾವು ಸೇರ್ತಾ ಇರ್ತೀವಿ. ಸೊ ಅದು ಒಂದು ಖುಷಿ. ಸೊ ಎಲ್ಲರೂ ಒಂದೇ ಕಡೆ ಸೇರ್ತೀವಿ, ಏನೋ ಒಂದು ಎಲ್ಲರೂ ಮಾತು ಮಾತಾಗಿರ್ಬೋದು, ಸ್ವಲ್ಪ ಎಂಜಾಯ್ಮೆಂಟ್ ಆಗಿರ್ಬೋದು, ಎಲ್ಲರೂ ಕೂಡಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದಲ್ಲ ಅಂತ ಹೇಳಿ ಖುಷಿ ಆಗ್ತಾಯಿತ್ತು. ನೋಡಿರಿ ಈಗ ಆಲ್ಮೋಸ್ಟ್ ನಾವು ಈಗ ನಮ್ಮ ಮನೆ ಕಡೆ ಹೋಗ್ತಾ ಇದ್ದೀವಿ. ಇದು ಬದ್ಲಾಪುರದಿಂದ ಮತ್ತು ಸ್ವಲ್ಪ ಒಂದು ಕಿಲೋಮೀಟರಷ್ಟು ಸ್ವಲ್ಪ ಒಳಗೆ ಆಟೋಕ್ಕೆ ಹೋಗಬೇಕು. ಅಲ್ಲಿ ನಮ್ಮ ಅದು ಅಮ್ಮ ಅವರು ಇದ್ದಿದ್ದ ಸೊಸೈಟಿ ಹೆಸರು ಮೋಹನ್ ತುಳಸಿ ವಿಹಾರ್ ಅಂತ ಹೇಳಿ ಸೊಸೈಟಿ ಹೆಸರು. ಸೊ ಇವಾಗ ಅಲ್ಲೇ ಹತ್ತಿರ ಇದ್ದೀವಿ. ಎರಡು ಆಟೋ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಒಂದು ಆಟೋ ಆಲ್ಮೋಸ್ಟ್ ಹೋಗ್ಬಿಟ್ಟು ಅವರು ಇಳ್ಕೊಂಡಿದ್ರು. ಇವಾಗ ನಾವು ಹೊರಟಿದ್ದೀವಿ ನೋಡ್ರಿ. ಇಲ್ಲಿ ಸೋಹನ್ ಮತ್ತು ಅಪ್ಪ ಹೊರಗಡೆ ನಿಂತ್ಕೊಂಡಿದ್ದಾರೆ, ನಮ್ಮ ಸಲುವಾಗಿ ವೇಟ್ ಮಾಡ್ತಾಯಿದ್ರು. ಲಗೇಜ್ ಇದ್ದಿದ್ದರಿಂದ ಲಗೇಜ್ ಇಳಿಸ್ಕೊಳಕ ಅಂತ ಹೇಳಿ ನೋಡ್ರಿ. ಈಗ ಇಲ್ಲಿ ನಮ್ಮದು ಲಿಫ್ಟ್ ಕಡೆ ಅದೀವಿ ನಾವು, ಗ್ರೌಂಡ್ ಫ್ಲೋರ್ ಒಳಗೆ. ಮನೆ ಇರೋದು ಸೆಕೆಂಡ್ ಫ್ಲೋರ್ ಒಳಗೆ ಐತಿ. ಸೆಕೆಂಡ್ ಫ್ಲೋರ್ಗೆ ನಾವೀಗ ಲಿಫ್ಟ್ ಒಳಗೆ ಹೋಗಬೇಕು. ನನ್ನ ತಮ್ಮ ಮತ್ತು ಸೋಹನು. ಆ್ಯಕ್ಚುಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವ್ರು ಈ ಕಡೆ ನೋಡ್ತಾ ಇರಲಿಲ್ಲ. ಸೆಕೆಂಡ್ ಫ್ಲೋರಲ್ಲಿ ಮನೆ ಇದೆ. ಈಗ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಬೇಕು. ಯಾಕಂದ್ರೆ ರಾತ್ರಿ ನಾವು ಎಂಥದ ಸ್ಲೀಪರ್ ಕೋಚ್ ಮಾಡಿಸಿದ್ರೂ ಮನೆಯೊಳಗೆ ಮಲ್ಕೊಂಡಂಗೆ ಆಗಂಗಿಲ್ಲ. ಸೊ ಹಾಗಾಗಿ ಸ ಇವಾಗ ಮನೆಗೆ ಹೋಗ್ತೀವಿ. ಹೋಗ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ, ಹೊಟ್ಟೆನೂ ಭಾಳ ಹಸ್ತಿತ್ತು, ನೈಟ್ ಸರಿಯಾಗಿ ಊಟ ಆಗಿದ್ದಿಲ್ಲ. ಸೊ ಹಾಗಾಗಿ ಮ ಈಗ ಹೋಗಿ ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಸ್ವಲ್ಪ ಮಲ್ಕೊಂಡು ಫ್ರೆಶ್ ಆಗಬೇಕು. ನೋಡಿರಿ ನಮ್ಮ ಮನೆ ಬಂತು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ vlog ಒಳಗೆ. ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿರಿ, ಹಾಲಿಡೇನ ಮಸ್ತ್ ಎಂಜಾಯ್ ಮಾಡಿರಿ. Take care, bye bye.